ಈ ಮಳೆಗಾಲ ಚಳಿಗಾಲ ಬಂತು ಅಂದ್ರೆ ಮಕ್ಕಳಿಗೆ ಸಮಸ್ಯೆಗಳು ಬರುತ್ತೆ. ಅವರು ನಿದ್ದೆ ಬರಲ್ಲ, ಅವ್ರ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಮಕ್ಕಳು ಕೂಡ ಪದೇ ಪದೇ ಸ್ಕೂಲಿಗೆ ಹೋಗೋದು ಆಬ್ಸೆಂಟ್ ಆಗ್ತಾರೆ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ತೇಜಸ್ವಿ. ನಾನು ಒಬ್ಬ ಹೋಮಿಯೋಪತಿ ವೈದ್ಯ, ಬೆಂಗಳೂರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ ಲಾಸ್ಟ್ ಒಂದು ಇಪ್ಪತ್ತು ವರ್ಷದಿಂದ. ಹಾಗೂ ಅನುರಾಧ ಹೋಮಿಯೋಪತಿ ಕಾಲೇಜಲ್ಲಿ ನಾನು ಒಬ್ಬ ಪ್ರೊಫೆಸರ್ ಆಗಿ ಕೂಡ ವರ್ಕ್ ಮಾಡ್ತೀನಿ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ಮಕ್ಕಳಲ್ಲಿ ಹೋಮಿಯೋಪತಿ ಎಷ್ಟು ಉಪಕಾರಿ, ಎಷ್ಟು ಬೆನಿಫಿಟ್ ಆಗುತ್ತೆ ಅನ್ನೋದು ಹೇಳ್ತೀನಿ. ನಿಮ್ಗೆ ಗೊತ್ತಿರ್ಬೋದು, ಈ ಮಳೆಗಾಲ ಚಳಿಗಾಲ ಬಂತು ಅಂದ್ರೆ ಮಕ್ಕಳಿಗೆ ಸಮಸ್ಯೆಗಳು ಬರುತ್ತೆ. ತುಂಬಾ ಮಂದಿ ಪೇರೆಂಟ್ಸ್ ಅವರು ನಿದ್ದೆ ಬರಲ್ಲ, ಅವ್ರ ಕೆಲಸಕ್ಕೆ ಹೋಗೋಕ್ಕಾಗಲ್ಲ, ಮಕ್ಕಳು ಕೂಡ ಪದೇ ಪದೇ ಸ್ಕೂಲಿಗೆ ಹೋಗೋದು ಆಬ್ಸೆಂಟ್ ಆಗ್ತಾರೆ. ಸೊ ಹೀಗಿರುವಾಗ ಹೋಮಿಯೋಪತಿ ಇಂದ ಏನ್ ಮಾಡ್ಬೋದು? ಒಂದು, ಹೋಮಿಯೋಪತಿ ಒಂದು ಬೇಸಿಕ್ ಆಗಿ ಮಕ್ಕಳ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ ಅಂತ ಏನಂತೀವಿ, ಅದನ್ನ ಒಳಗಿಂದ ಸ್ಟ್ರೆಂಥನ್ ಮಾಡಿ. ಸೊ ನಾವು ಕೊಡೋ ಯಾವುದೇ ಹೋಮಿಯೋಪತಿ ಮೆಡಿಸಿನ್ ಮಕ್ಕಳಲ್ಲಿ ಅವರ ಇಮ್ಯುನಿಟಿನ ಬೂಸ್ಟ್ ಮಾಡಲಿಕ್ಕೆ ಮತ್ತು ಸ್ಟ್ರೆಂಥನ್ ಮಾಡಲಿಕ್ಕೆ ಕೆಲಸ ಮಾಡುತ್ತೆ. ಅವಾಗ ಏನಾಗುತ್ತೆ, ಮಕ್ಕಳಿಗೆ ಪದೇ ಪದೇ ಈ ಕೋಲ್ಡ್, ಕಫ್, ಜ್ವರ ಬರೋದು, ಟಾನ್ಸಿಲ್ಸ್ ಬರೋದು, ಶೀತ ಆಗೋದು, ಇದೆಲ್ಲ ತಪ್ಪುತ್ತೆ. ಇನ್ನೊಂದು, ಮಕ್ಕಳು ಹೋಮಿಯೋಪತಿನ ತುಂಬಾ ಸಂತೋಷವಾಗಿ ನಕ್ನಕ್ಕಂತ ಬೇಕು ಬೇಕು ಅಂತ ಕೇಳ್ತವೆ. ಯಾಕೆ ಅಂದ್ರೆ ಹೋಮಿಯೋಪತಿಲಿ ನಾವು ಕೊಡೋದು ಸಿಹಿ ಗುಳಿಗೆಗಳು. ಅಂದ್ರೆ ಆ ಸಿಹಿ ಗುಳಿಗೆಗೆ ನಾವು ಬೇಕಾದ ಔಷಧವನ್ನು ಹಾಕಿ ಕೊಡ್ತೀವಿ. ಹಾಗಾಗಿ ಬೇರೆ ಔಷಧದ ತರ ಮಕ್ಕಳಿಗೆ ಕಹಿಯಾಗಿ ಅಥವಾ ಅವರು ಅದನ್ನ ತಗೊಂಡ್ ಕೂಡಲೇ ವಾಮಿಟ್ ಮಾಡ್ಕೊಳೋದಾಗ್ಲಿ ಆ ತರ ಸಮಸ್ಯೆಗಳು ಇರಲ್ಲ. ಸೊ ಹಾಗಾಗಿ ಮಕ್ಕಳು ಇದನ್ನ ಬಹಳ ಇಷ್ಟಪಡ್ತಾರೆ. ಮತ್ತು ಇನ್ನೊಂದು, ಹೋಮಿಯೋಪತಿ ಮೆಡಿಸಿನ್ಸ್ ಅಲ್ಲಿ ಯಾವ ಸೈಡ್ ಎಫೆಕ್ಟ್ಸ್ ಇರಲ್ಲ. ಒಂದು ಸೇಯಿಂಗ್ ಇದೆ, there is only effect, no side effect with homeopathy ಅಂತ. ಸೊ ಮಕ್ಕಳಲ್ಲಿ, ಈಗ ತಾನೇ ಹುಟ್ಟಿದ ಮಕ್ಕಳಲ್ಲಿ ಎಷ್ಟೋ ಒಂದು ಮೆಡಿಕಲ್ ಸಿಸ್ಟಮ್ ಅಲ್ಲಿ ಔಷಧಿ ಕೊಡೋಕೆ ಬರಲ್ಲ. ಆದರೆ ಈಗ ತಾನೇ ಹುಟ್ಟಿದ ಮಕ್ಕಳಲ್ಲಿ ಕೂಡ ಹೋಮಿಯೋಪತಿ ಔಷಧನ ನಾವು ಕೊಡಬಹುದು. ಮತ್ತು ನಿಮಗೆ ಒಂದು ಆಶ್ಚರ್ಯ ಆಗಬೇಕು ಆಗುತ್ತೆ, ಹೋಮಿಯೋಪತಿ ಮೆಡಿಸಿನ್ನ ನಾವು ಬರೀ ಬಾಯಿಯಿಂದ ಅಷ್ಟೇ ಕೊಡೋದಲ್ಲ, ವಾಸನೆಯಿಂದ ಕೂಡ ಮೂಗಿನ ಮೂಲಕ, ಕೈಗೆ, ಸ್ಕಿನ್ಗೆ ಉಜ್ಜಿ ಕೂಡ ಕೊಡ್ಬೋದು. ಸೊ ಹಾಗಾಗಿ ಎಷ್ಟೋ ಮಂದಿ ಮಕ್ಕಳಿಗೆ, ಈಗ ತಾನೇ ಹುಟ್ಟಿದ ಮಕ್ಕಳಿಗೆ ನಾವು ವಾಸನೆ ತೋರಿಸೋದ್ರ ಮೂಲಕ ಕೂಡ ಹೋಮಿಯೋಪತಿ ಮೆಡಿಸಿನ್ಸ್ ಕೊಡ್ತೀವಿ. ಅದು ಬಿಡಿ, ಈವನ್ ಈ ಕೋಮಾದಲ್ಲಿರುವ ಪೇಷಂಟ್ಸ್ಗೂ ಕೂಡ ಅವರು ಬಾಯಿಂದ ಏನು ತಗೊಳಕ್ಕಾಗಲ್ಲ, ಅಂಥವರಿಗೆ ಬರೀ ಸ್ಕಿನ್ ಮೇಲೆ ಉಜ್ಜುವುದರಿಂದ ಕೂಡ ನಾವು ಹೋಮಿಯೋಪತಿ ಮೆಡಿಸಿನ್ ಅಡ್ಮಿನಿಸ್ಟರ್ ಮಾಡ್ತೀವಿ.
ಸೊ ಯಾವ್ಯಾವ diseases ನ ಕಂಡೀಷನ್ಸ್ನ ಹೋಮಿಯೋಪತಿಯಲ್ಲಿ ಒಳ್ಳೆ ಮೆಡಿಸಿನ್ಸ್ ಇದೆ ಮಕ್ಕಳಿಗೆ ಅಂತ ಕೇಳೋದಾದ್ರೆ, ಸ್ಟಾರ್ಟಿಂಗ್ ಇಂದ ಡೆಂಟಿಷನ್, ಮಗು ಹುಟ್ಟಿದ ಮೇಲೆ ಹಲ್ಲು ಬರೋದು ಶುರುವಾಗುತ್ತೆ. ಅವಾಗ ಅನೇಕ ಸಮಸ್ಯೆ ಬರುತ್ತೆ. ಒಂದು, ಮಗು ತುಂಬಾ ಕಿರಿಕಿರಿ ಮಾಡುತ್ತೆ, ಪದೇ ಪದೇ ಡಯರಿಯಾ, ಲೂಸ್ ಮೋಷನ್ಸ್ ತರ ಆಗುತ್ತೆ, ಜ್ವರ ಬರುತ್ತೆ. ಸೊ ಇದಕ್ಕೆ ಹೋಮಿಯೋಪತಿ ಅಲ್ಲಿ ಒಳ್ಳೆ ಮೆಡಿಸಿನ್ಸ್ ಇದೆ. ಸೊ ಅನೇಕ ಜನ ನಮ್ಮಲ್ಲಿ ಬರ್ತಾರೆ, ಸರ್ ಡೆಂಟಿಷನ್ಗೆ ಹೋಮಿಯೋಪತಿ ಮೆಡಿಸಿನ್ ಕೊಡಿ ಅಂತ ಕೇಳ್ಕೊಂಡೇ ಬರ್ತಾರೆ. ಇನ್ನೊಂದು ಆಗ ತಾನೇ ಹೇಳಿದೆ, ಫ್ರೀಕ್ವೆಂಟ್ ಆಗಿ ಕೋಲ್ಡ್ ಕಫ್ ಬರ್ತಾರೆ. ನೀವು ನೋಡಿ, ತುಂಬಾ ಮಂದಿ ಪೇರೆಂಟ್ಸ್ ಗೊತ್ತು, ಕೋಲ್ಡ್ ಕಫ್ ಬರುತ್ತೆ, ಜ್ವರ ಬರುತ್ತೆ, ಅವ್ರು ಏನೋ ಒಂದು ಆಂಟಿಬಯೋಟಿಕ್ ಪ್ಯಾರಾಸಿಟಮಾಲ್ ತಗೋತಾರೆ, ಎರಡು ದಿವಸ ಆರಾಮಾಗುತ್ತೆ, ಮಗು ಸ್ಕೂಲಿಗೆ ಹೋಗುತ್ತೆ, ಸ್ಕೂಲಿಗೆ ಹೋಗಿ ಬೇರೆ ಮಕ್ಕಳ ಜೊತೆಗೆ ಸೇರ್ಕೊಂಡು ಮತ್ತೆ ಅದೇ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಹೀಗೆ ಪದೇ ಪದೇ ಬರೋದನ್ನ ತಡಿಲಿಕ್ಕೆ ನಾವು ಹೋಮಿಯೋಪತಿಲಿ ಇಮ್ಯೂನ್ ಬೂಸ್ಟರ್ ಮೆಡಿಸಿನ್ಸ್ ಕೊಡ್ತೀವಿ. ಅವಾಗ ಏನಾಗುತ್ತೆ, ನಿಮ್ಮ ಮಗು ಸ್ಕೂಲಿಗೆ ಹೋದ್ರೂ ಕೂಡ ಬೇರೆ ಮಕ್ಕಳಿಂದ ನಿಮ್ಮ ಮಗುಗೆ ಬರೋ ಈ ಕೋಲ್ಡ್ ಕಫ್ ಫೀವರ್ ತರ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಅಲರ್ಜೀಸ್ ನಿಮ್ಗೆ ಗೊತ್ತಿದೆ, ಬೆಂಗಳೂರು ಒಂದು ಅಲರ್ಜಿ ಕ್ಯಾಪಿಟಲ್, ಅಲರ್ಜಿಗೆ ರಾಜ್ಯ ಅಂತಾನೆ ಒಂದು ಹೆಸರಾಗಿದೆ. ಓಕೆ, ಸೊ ಅನೇಕ ಅಲರ್ಜೀಸ್, ಒಂದು ಸ್ಕಿನ್ ಅಲರ್ಜಿ ಆಯ್ತು, ಅಥವಾ ಶ್ವಾಸಕೋಶದ allergy like asthma, rhinitis, allergic rhinitis ತರ ಆಯ್ತು, ಅಥವಾ ಕೆಲವೊಂದು ಮಕ್ಕಳಿಗೆ ಊಟದ food ಅಲರ್ಜಿ ಇರುತ್ತೆ, ಹಾಲು ಕುಡಿದ್ರೆ ಆಗಲ್ಲ, ಮಿಲ್ಕ್ ಇಂಟಾಲರೆನ್ಸ್, ವೀಟ್ ಗೋಧಿ ಪದಾರ್ಥ ತಿಂದ್ರೆ ಆಗಲ್ಲ, ಮತ್ತೆ ನಾನ್ ವೆಜ್ ತಿಂದ್ರೆ ಆಗಲ್ಲ, ಫಿಶ್ ತಿಂದ್ರೆ ಆಗಲ್ಲ. ಸೊ ಈ ತರ ಅನೇಕ ಒಂದು food ಅಲರ್ಜಿ ಕೂಡ ನಾವು ಹೋಮಿಯೋಪತಿಯಲ್ಲಿ ಒಳ್ಳೆಯ ಔಷಧಿಗಳನ್ನ ಕೊಡ್ತೀವಿ. ಮತ್ತೆ ಟಾನ್ಸಿಲೈಟಿಸ್ ಮತ್ತು ಅಡಿನಾಯ್ಡ್ಸ್, ತುಂಬಾ ಮಂದಿ ಮಕ್ಕಳು ಈಗ ನೋಡ್ತೀರಿ, ಪದೇ ಪದೇ ಅವರಿಗೆ ಗಂಟಲು ನೋವು, ಗಂಟಲು ಊತ, ಜ್ವರ ಬರ್ತಾ ಇರುತ್ತೆ. ಅಡಿನಾಯ್ಡ್ಸ್ ಪ್ರಾಬ್ಲಮ್ ಅಂದ್ರೆ ಯಾವಾಗಲೂ ಮಕ್ಕಳು ಬಾಯಿ ತಕ್ಕೊಂಡು ಇರ್ತಾರೆ, ಬಾಯಲ್ಲಿ ಉಸಿರಾಡ್ತಾರೆ, ರಾತ್ರಿ ಮಲಗುವಾಗ ಕೂಡ ಬಾಯಿ ಮುಚ್ಚಲ್ಲ, ಜ್ವರ ಸುರಿತಾ ಇರುತ್ತೆ. ಮತ್ತೆ ಅವರಲ್ಲಿ ಸ್ವಲ್ಪ ಒಂದು ಮೆಮೊರಿ, ಕಾನ್ಸಂಟ್ರೇಷನ್ ಎಲ್ಲ ಕಡಿಮೆ ಆಗ್ತಾರೆ. ಅಂಥ ಮಕ್ಕಳಲ್ಲಿ ಕೂಡ ಹೋಮಿಯೋಪತಿ ಒಳ್ಳೆ ಮೆಡಿಸಿನ್ಸ್ನ ಕೊಡ್ಬೋದು. ಕೆಲವು ಮಕ್ಕಳು ಪೇರೆಂಟ್ಸ್ ಹೇಳ್ತಾರೆ, ಸರ್ ನನ್ನ ಮಗ ಮಗಳು ಊಟನೇ ಮಾಡೋದಿಲ್ಲ ಸರ್, ಊಟದ ತಗೊಂಡ್ರೆ ಓಡ್ ಹೋಗ್ತಾರೆ, ಹಸಿವೆ ಇರಲ್ಲ, ಹಾಗೆ ಊಟ ಮಾಡಿದ್ರೆ ಎಷ್ಟೊತ್ತಿರ್ತಾರೆ, ಹಾಗೆ ಇರ್ತಾರೆ ಅಂತ ಎಲ್ಲ ಕಂಪ್ಲೀಟ್ ಮಾಡ್ತಾರೆ. ಸೊ ಅದನ್ನು ಕೂಡ ಅವರ ಹಸಿವೆಯನ್ನು ನಾರ್ಮಲ್ ಆಗಿ ಹೆಚ್ಚಿಸ್ಲಿಕ್ಕೆ ನಾವೇನು ಇದಕ್ಕೆ ತುಂಬಾ ಸ್ಟ್ರಾಂಗ್ ಆಗಿ ಔಷಧ ಕೊಟ್ಟು ಏನು ಮಾಡಲ್ಲ, ನಾರ್ಮಲ್ ಆಗಿ ಅವರ ದೇಹನೇ ಅವರೇ ನನಗೆ ಹಸಿವಾಗ್ತಿದೆ ಅಂತ ಹೇಳಬೇಕು. ಆ ಥರ ಒಂದು ಮೆಡಿಸಿನ್ಸ್ನ ನಾವು ಹೋಮಿಯೋಪತಿಯಲ್ಲಿ ಕೊಡ್ತೀವಿ. ಕೆಲವೊಂದು ಮಕ್ಕಳಿಗೆ ಮಗು ದೊಡ್ಡದಾದ್ಮೇಲೆ ಸ್ಕೂಲಿಗೆ ಹೋಗಿ ಶುರು ಮಾಡುತ್ತೆ, ಲರ್ನಿಂಗ್ ಡಿಸಬಿಲಿಟೀಸ್, ಈ ನೀವು ಕೇಳಿರ್ಬೋದು ಇತ್ತೀಚೆಗೆ ತುಂಬಾ common A D H D, attention deficit hyper activity syndrome. ಅಂದ್ರೆ ಒಂದು ಮಗು ಒಂದು ಕಡೆ ಕೂತ್ಕೊಂಡು ಓದೋಕೆ ಕಾನ್ಸಂಟ್ರೇಟ್ ಮಾಡೋಕೆ ಆಗಲ್ಲ. ಇವನ್ ಮಕ್ಕಳ ಒಂದು ಕಾನ್ಸಂಟ್ರೇಟ್ ಪೀರಿಯಡ್ ಕಡಿಮೆ ಇರುತ್ತೆ, ಸ್ಪ್ಯಾನ್ ಆಫ್ ಕಾನ್ಸಂಟ್ರೇಷನ್ ಕಡಿಮೆ ಇರುತ್ತೆ. ಬಟ್ ಆದ್ರೂ ಕೂಡ ಒಂದು ಐದು ನಿಮಿಷನೂ ಮಗು ಕೂತ್ಕೊಂಡು ಒಂದು ಹೋಮ್ವರ್ಕ್ ಆಗಲಿ ಓದೋದಾಗ್ಲಿ ಮಾಡೋಕ್ಕಾಗಲ್ಲ. ಬರೀ ಅತ್ತ ಇತ್ತ ಚಿತ್ತ ಹೋಗ್ತಾ ಇರುತ್ತೆ, ತುಂಬಾ ರೆಸ್ಲೆಸ್ ಇರುತ್ತೆ.
ಸೊ ಹೀಗಿಂದ ಕಲಿಕೆಯಲ್ಲಿ ಕೂಡ ಹಿಂದೆ ಬೀಳುತ್ತೆ, ಸ್ಕೂಲಲ್ಲಿ ಮಾರ್ಕ್ಸ್ ಕಡಿಮೆ ಬರ್ತವೆ. ಸೊ ಇದೆಲ್ಲ ಕೂಡ they are all called as learning disability. ಇದರಲ್ಲಿ ಎ ಡಿ ಎಚ್ ಡಿ ಬರುತ್ತೆ, ಆಟಿಸಮ್ ಬರುತ್ತೆ. ಈ ಸಮಸ್ಯೆಗಳು ಕೂಡ ಹೋಮಿಯೋಪತಿಯಲ್ಲಿ ಒಳ್ಳೆ ಮೆಡಿಸಿನ್ಸ್ ಇದೆ. ಮತ್ತೆ ಕೆಲವು ಮಕ್ಕಳಿಗೆ ಎಲ್ಲ ಸಬ್ಜೆಕ್ಟ್ಸ್ ಅಲ್ಲಿ ಚೆನ್ನಾಗಿರ್ತಾರೆ, ಮ್ಯಾಥ್ಸ್ ಅಲ್ಲಿ ಮಾತ್ರ ಸರಿ ಇರಲ್ಲ. ಸೊ ಎಲ್ಲ ಸಬ್ಜೆಕ್ಟ್ಸ್ ಅಲ್ಲಿ ಹಂಡ್ರೆಡ್ ಹಂಡ್ರೆಡ್ ಮಾರ್ಕ್ಸ್ ಬರುತ್ತೆ, ಮ್ಯಾಥ್ಸ್ ಅಲ್ಲಿ ಮಾತ್ರ ಮಗು ದಡ್ಡದಿರುತ್ತೆ. ಸೊ ಆ ಒಂದು ಸಮಸ್ಯೆ ಅಥವಾ ಈವನ್ ಮಗುವಿನ ಒಂದು ಕಾನ್ಸಂಟ್ರೇಷನ್ ಅದನ್ನ ಸರಿ ಮಾಡ್ಲಿಕ್ಕೆ ಕೂಡ ಹೋಮಿಯೋಪತಿ ಮೆಡಿಸಿನ್ಸ್ ನ ಕೊಡ್ಬೋದು. ಮತ್ತೆ ಕೆಲವು ಪೇರೆಂಟ್ಸ್ ಹೇಳ್ತಾರೆ, ಡಾಕ್ಟ್ರೇ ನನ್ನ ಮಗು ಎರಡು ದಿವಸ ಆದ್ರೂ ಟಾಯ್ಲೆಟ್ಗೆ ಹೋಗಲ್ಲ, ತಿನ್ನೋದನ್ನ ಚೆನ್ನಾಗಿ ತಿನ್ನುತ್ತೆ, ಆದ್ರೆ ಮೋಷನ್ಗೆ ಹೋಗೋದೇ ಇಲ್ಲ, ಮೋಷನ್ಗೆ ಹೋಗಿ ಕೂರ್ಸಿದ್ರೆ ಹಾಗೆ ಎದ್ದು ಬರುತ್ತೆ, ಅಥವಾ ತುಂಬಾ ಕಷ್ಟಪಡುತ್ತೆ, ಪಾಪ ಅಳುತ್ತೆ ಅಂತ ಎಲ್ಲ ಹೇಳ್ತಾರೆ. ಸೊ ಈ ಕ್ರಾನಿಕ್ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅದಕ್ಕೂ ಕೂಡ ಹೋಮಿಯೋಪತಿಯಲ್ಲಿ ಒಳ್ಳೆ ಮೆಡಿಸಿನ್ಸ್ ಇವೆ. ನೀವು ಯಾವುದೇ ಲ್ಯಾಕ್ಸಿಟಿವ್ ಆಗಲಿ, ಯಾವುದೇ ಇಸಬ್ಗೋಲ್ ಆಗಲಿ ಆ ಥರದ ಮೆಡಿಸಿನ್ ಕೊಡೋದು ಬೇಕಾಗಲ್ಲ. ನಾರ್ಮಲ್ ಹೋಮಿಯೋಪತಿಕ್ ಹರ್ಬಲ್ ಮೆಡಿಸಿನ್ಸ್ ಇಂದನೇ ಅದು ಸಮಸ್ಯೆಗಳನ್ನ ನಾವು ಪರಿಹರಿಸಬಹುದು. ಇನ್ನೊಂದು ಕೊನೆಯದು ಮತ್ತು ಇಂಪಾರ್ಟೆಂಟ್ ಆಗಿರೋದು, ಕೆಲವು ಮಕ್ಕಳಿಗೆ ಎಮೋಷನಲ್ ಪ್ರಾಬ್ಲಮ್ಸ್ ಇರುತ್ತೆ. ಅಂದ್ರೆ ತುಂಬಾ ಭಯ ಪಡೋದು, ಹೆದರೋದು, ಅಥವಾ ಯಾರಾದರೂ ಮನೆಗೆ ಗೆಸ್ಟ್ ಬಂದ್ರೆ ಓಡ್ ಹೋಗೋದು, ಅವತ್ತು ಇಟ್ಕೊಳೋದು, ಅಥವಾ ಸ್ಕೂಲಲ್ಲಿ ಏನೋ ಒಂದು ಪ್ರೋಗ್ರಾಮ್ ಅಲ್ಲಿ, ಫಂಕ್ಷನ್ಸ್ ಅಲ್ಲಿ, ಸ್ಟೇಜ್ ಪರ್ಫಾರ್ಮೆನ್ಸ್ ಅಲ್ಲಿ ಭಯ ಇರೋದು, ಆಂಗ್ಸೈಟಿ. ಸೊ ಈ ಎಲ್ಲ ಸಮಸ್ಯೆಗಳನ್ನು ಕೂಡ ಹೋಮಿಯೋಪತಿಯಲ್ಲಿ ಎಫೆಕ್ಟಿವ್ ಆಗಿರೋ ಮೆಡಿಸಿನ್ಸ್ ಇವೆ. ಸೊ ಹೀಗಾಗಿ ಮಕ್ಕಳಲ್ಲಿ ಒಂದು ಒಳ್ಳೆಯ ಆರೋಗ್ಯ ನಿರ್ಮಾಣ, ಒಳ್ಳೆಯ ಒಂದು ಇಮ್ಯುನಿಟಿ ಬಿಲ್ಡಪ್ ಮಾಡಲಿಕ್ಕೆ homeopathy is very good medicine.
ಗೆಳೆಯರೇ, ಆರೋಗ್ಯಕರ ಸಮಾಜಕ್ಕಾಗಿ ನಾವು ಆರಂಭಿಸಿರುವ vydyaloka ಮತ್ತು healthvision ಮಾಸಪತ್ರಿಕೆ ನಿಮ್ಮ ಮನೆಯ ಹೋಮ್ ಡಾಕ್ಟರ್. ತಜ್ಞ ವೈದ್ಯರ ವಿಶ್ವಾಸಾರ್ಹ ಆರೋಗ್ಯ ಮಾಹಿತಿಗಾಗಿ vydyaloka ಅಥವಾ healthvision ಓದಿರಿ. ಹೆಚ್ಚಿನ ಮಾಹಿತಿಗೆ eight one nine seven double five four three seven three ಕರೆ ಮಾಡಿ.
ಸೊ ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. Thank you.